ಆಕಾಶ್ ಅಂತ ಒಬ್ಬ ಮುದ್ದಾದ ಸುಂದರವಾದಂತಹ ಒಬ್ಬ ಹುಡುಗ ಇರ್ತಾನೆ. ಆತನ ತಂದೆ ತಾಯಿ ಮಧ್ಯಮ ವರ್ಗದ ಕುಟುಂಬದವರು. ತುಂಬಾ ಚೆನ್ನಾಗಿ ಆಕಾಶನನ್ನ ಸಾಕಿರ್ತಾರೆ. ಒಂದು ಒಳ್ಳೆಯ ಸ್ಕೂಲಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ಲಿ ನನ್ನ ಮಗ ಅಂತ ಹೇಳಿ ಒಂದು ಉತ್ತಮ ಶಾಲೆಗೂ ಕೂಡ ಆತನನ್ನ ಸೇರಿಸಿರ್ತಾರೆ. ಹಣೆ ಬರಹ ಎಂಥದ್ದು ಅಂದ್ರೆ, ಆಕಾಶನ ಕಾಲುಗಳು ಶಕ್ತಿಹೀನ ಆಗಿರ್ತವೆ, ದೌರ್ಬಲ್ಯದಿಂದ ಕೂಡಿರುತ್ತವೆ. ಆತ ಓಡಾಡೋದಕ್ಕೂ ಕೂಡ ಆಗ್ತಾ ಇರೋದಿಲ್ಲ. ಆ ರೀತಿಯ ಸ್ಥಿತಿಯಲ್ಲಿ ಆತನ ಹುಟ್ಟು ಆಗಿರುತ್ತೆ. ಆದ್ರೂ ಕೂಡ ಬೇಜಾರು ಮಾಡ್ಕೊಂಡ ಆಕಾಶು ಶಾಲೆಗೆ ಹೋಗಿ ಬರ್ತಾ ಇರ್ತಾರೆ, ಸಹಪಾಠಿಗಳ ಜೊತೆ ಬೆರಿತಾ ಇರ್ತಾನೆ, ಎಲ್ಲ ಮಾಡ್ತಾ ಇರ್ತಾನೆ. ಆದ್ರೆ ಅಂತ ಆಕಾಶನಿಗೆ ಒಂದು ತುಂಬಾ ಕನಸಿರುತ್ತೆ, ದೊಡ್ಡದಾದ ಕನಸು. ಅದು ಎಂತ ಕನಸು ಅಂದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಆಕಾಶನಿಗೆ ತಾನು ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನ ಪಡೆಯಬೇಕು, ಮಿಂಚಿನ ವೇಗದಲ್ಲಿ ನಾನು ಓಡಬೇಕು, ಜಿಂಕೆಯ ತರ ಓಡಬೇಕು ಅನ್ನೋ ಆಸೆ ಆಕಾಂಕ್ಷೆಗಳನ್ನ ಮನಸ್ಸಿನಲ್ಲೇ ಬೇರೂರು, ಅವನಲ್ಲಿ ಮನಸ್ಸಿನಲ್ಲಿ ಬೇರೂರು ಇರುತ್ತೆ. ಹಾಗಾಗಿ ಆ ಕನಸನ್ನ ಬಿಡೋದೇ ಇಲ್ಲ. ಆ ಕನಸನ್ನ ಈಡೇರಿಸ್ಕೋಬೇಕು ಅಂತ ಸತತವಾಗಿ ಪ್ರಯತ್ನ ಪಡ್ತಾನೆ, ದಿನಾ ಪ್ರಾಕ್ಟೀಸ್ ಮಾಡ್ತಾನೆ. ನಾನು ಓಡ್ತೀನಿ, ನಾನು ಫಸ್ಟ್ ಬರ್ತೀನಿ ಅಂತ ಆತನ ಪ್ರತಿ ದಿನದ ಪ್ರಯತ್ನ ಪ್ರಾಕ್ಟೀಸ್ ಮಾಡೋದು ನೋಡಿ ಅವನ ಅಕ್ಕಪಕ್ಕದ ಮನೆಯವರು, ಅವನ ಫ್ರೆಂಡ್ಸು, ಟೀಚರ್ಸು, ಅಷ್ಟೇ ಯಾಕೆ ಅವ್ರ ತಂದೆ ತಾಯಿನೂ ಯಾಕೋ ನಿನ್ ಕಾಲಾಗಲ್ಲ ಅಂದ್ರು ಈ ಥರ ಪ್ರಾಕ್ಟೀಸ್ ಮಾಡಿಕೊಂಡು ನಾನು ಓಡ್ತೀನಿ, ಫಸ್ಟ್ ಬರ್ತೀನಿ ಅನ್ನೋ ಹುಚ್ಚು ಕಲ್ಪನೆ ನಿನಗೆ ಯಾಕಪ್ಪ ಬೇಕು ಅಂತ ತುಂಬ ಹೇಳ್ತಾರೆ, ಹೀಯಾಳಿಸ್ತಾರೆ. ಏನು ಮಾಡಿದ್ರೂ ಕೂಡ ಅವನ ಹಠವನ್ನ ಬಿಡೋದಿಲ್ಲ. ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾನೆ. ಅಂತೂ ಇಂತೂ ನಮ್ಮ ಆಕಾಶನಿಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಬಿಡುತ್ತೆ ಕಣ್ರಿ. ಏನು ಅಂದ್ರೆ ಜಿಲ್ಲಾ ಮಟ್ಟದ ಓಟದ ಸ್ಪರ್ಧೆಗೆ ಆತ ಸೆಲೆಕ್ಷನ್ ಆಗ್ಬಿಡ್ತಾನೆ. ಹಾಗಾಗಿ ಅವನಿಗೆ ಎಲ್ಲಿಲ್ಲದ ಆನಂದ ಮತ್ತು ನಾನೇನು ಅಂತ ಪ್ರೂವ್ ಮಾಡಬೇಕು, ಅದರಲ್ಲಿ ನಾನು ಓಡಿ ತೋರಿಸ್ಬೇಕು, ಪ್ರಥಮ ಬಹುಮಾನವನ್ನ ಗೆಲ್ಲಲೇಬೇಕು ಅನ್ನೋ ಹಠ ಇರುತ್ತೆ. ಆದರೂ ಶಿಕ್ಷಕರು ಕರೆದು ಹೇಳ್ತಾರೆ, ನೋಡಪ್ಪ, ನಿಮ್ಮ ತಂದೆ ತಾಯಿ ಮಧ್ಯಮ ವರ್ಗದವರು, ತುಂಬಾ ಆಸೆ ಆಕಾಂಕ್ಷೆಗಳನ್ನು ನಿನ್ನ ಮೇಲೆ ಇಟ್ಕೊಂಡಿದ್ದಾರೆ. ನಿನ್ನ ಈ ಸ್ಪೋರ್ಟ್ಸ್ ಹುಚ್ಚನ್ನ ಬಿಟ್ಬಿಟ್ಟು ಓದ್ಕೋ, ಸ್ವಲ್ಪ ಚೆನ್ನಾಗಿ ಓದಿದ್ರೆ ಮುಂದೆ ಸರ್ಕಾರಿ ನೌಕರಿನ ಹಿಡಿದು ನಿನ್ನ ಜೀವನ ಸಾಗಿಸ್ಬೋದು, ಇದೆಲ್ಲ ಬೇಡ ಅಂತ ಪರಿಪರಿಯಾಗಿ ಹೇಳ್ತಾರೆ. ಆದರೂ ಹಠ ಬಿಡಲ್ಲ ಆಕಾಶ್. ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ, ನಾನೇನು ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳಿ ಪ್ರಾಕ್ಟೀಸ್ ಮಾಡ್ತಾನೆ. ಅಂತೂ ಇಂತೂ ಸ್ಪರ್ಧೆ ಆರಂಭವಾಗೋ ಒಂದು ಅಂತಿಮ ದಿನ ಬಂದೇ ಬಿಡುತ್ತೆ. ಆಕಾಶು ನಾನು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅತ್ಯಂತ ಸಂತೋಷದಿಂದ ಬರ್ತಾನೆ. ಆಗ ಎಲ್ಲ ಕ್ರೀಡಾಪಟುಗಳು ಲೈನಾಗಿ ನಿಂತ್ಕೋತಾರೆ. ಓಟದ ಸ್ಪರ್ಧೆಯಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿರ್ತಾರೆ ಅವರೆಲ್ಲರೂ ಲೈನಾಗಿ ನಿಂತಿರ್ತಾರೆ. ಅದರಲ್ಲಿ ಆಕಾಶ್ ಕೂಡ ಒಬ್ಬ ನಿಂತಿರ್ತಾನೆ. ಆಗ ಈ ಆಟವನ್ನ ಕ್ರೀಡೆಯನ್ನ ಕಂಡಕ್ಟ್ ಮಾಡಿರ್ತಾರಲ್ಲ, ಅವ್ರು ನೋಡ್ಬಿಟ್ಟು, ಏಯ್ ನೀನ್ ಯಾರೋ, ನಿಲ್ಲೋದಕ್ಕೆ ಶಕ್ತಿ ಇಲ್ಲ, ನಿನ್ನ ಕಾಲು ನೋಡಿದ್ರೆ ಈ ತರ ಇದೆ, ನೀನು ಓಟ ಸ್ಪರ್ಧೆಗೆ ಬಂದು ನಿಂತಿದ್ಯಾ, ನಿನ್ಗೆ ಎಲಿಜಿಬಿಲಿಟಿ ಕೊಟ್ಟವ್ರು ಯಾರು, ಹೋಗು ಹೋಗು ಹಿಂದೆ ಅಂತ. ಇಲ್ಲ ನೋಡಿ ನನಗೆ ಅವಕಾಶ ಸಿಕ್ಕಿದೆ, ನಾನು ಓಡ್ತೀನಿ ಅಂತ. ಅಲ್ಲಿ ಇರೋರೆಲ್ಲ, ಏಯ್ ನಿನಗೇನು ಹುಚ್ಚ, ನಿನಗೆ ಯಾಕೆ ಬೇಕು, ಹೋಗೋ, ನಿನ್ನ ಕೈಲಿ ಆಗಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಇಲ್ಲ, ನನಗೆ ಅವಕಾಶ ಸಿಕ್ಕಿದೆ ಅಂದರೆ ನನ್ನ ಅವಕಾಶವನ್ನು ಬಳಸ್ಕೋಬೇಕು, ನಾನು ಓಡಬೇಕು ಅಂತ ಹೇಳಿ ಹಠಕ್ಕೆ ಬಿದ್ದು ನಿಂತ್ಕೋತಾನೆ. ಸರಿ ಆಯ್ತಪ್ಪ ಅಂತ ಅವರ ತಂದೆ ತಾಯಿಯ ಕಣ್ಣಿನಲ್ಲಿ ನೀರು, ಯಾಕೆ ನನ್ನ ಮಗಂಗೆ ಇಷ್ಟೊಂದು ಹಠ ಅಂತ. ಪ್ರಾರಂಭ ಆಗುತ್ತೆ ಸ್ಪರ್ಧೆ. 1 2 3 ಅಂತ ಸ್ಟಾರ್ಟ್ ಮಾಡ್ತಾರೆ. ಓಟದ ಸ್ಪರ್ಧೆ ಪ್ರಾರಂಭ ಆಗುತ್ತೆ. ನೋಡಿ, ಓಟ ಸ್ಟಾರ್ಟ್ ಆದ ತಕ್ಷಣನೇ ಎಲ್ಲರೂ ಓಡ್ತಾರೆ ರೀ. ಆಕಾಶು ಓಡ್ತಾನೆ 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 ಓಡ್ತಾನೆ. ಆ ಸ್ಪರ್ಧೆಯಲ್ಲಿ ತನ್ನ ಟ್ರ್ಯಾಕಲ್ಲಿ ಓಡ್ತಾ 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 ಅರ್ಧ ದಾರಿಗೆ ಬರ್ತಾನೆ ನೋಡಿ ಆಕಾಶ್. ಅಷ್ಟು ಸ್ಪೀಡಾಗಿ ಓಡ್ತಾನೆ. ಅರ್ಧ ದಾರಿಗೆ ಬರ್ತಿದ್ದಂಗೆ ದೊಪ್ಪನೆ ಮುಗ್ಗರಿಸಿ ಬಿದ್ದು ಬಿಡ್ತಾನೆ ರೀ. ಅವನು ಬೀಳೋ ಏಟಿಗೆ ಆತನ ಕಾಲುಗಳು ಎಲ್ಲ ಚರ್ಮ ಕಿತ್ತು ಹೋಗಿ ಕಾಲುಗಳಿಂದ ರಕ್ತ ಸುರಿಯೋದಕ್ಕೆ ಪ್ರಾರಂಭ ಆಗ್ಬಿಡುತ್ತೆ. ಕಾಲುಗಳೆಲ್ಲ ನಡುಗ್ತಾ ಇರುತ್ತೆ. ಆದ್ರೂ ಕೂಡ ಆಕಾಶ್ ಬಿಡಲ್ಲ ರೀ, ಮತ್ತೆ ಎದ್ದೇಳ್ತಾನೆ, ಎದ್ದು ನಿಲ್ತಾನೆ. ಆ ಸ್ವೆಲ್ಲಿಂಗು, ಆ ರಕ್ತ ಸುರಿತಾ ಇದ್ರೂ ಕೂಡ ಅದನ್ನ ಲೆಕ್ಕಿಸ್ದೆ ಎದ್ದು ನಿಂತು ಮತ್ತೆ ಓಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಓಡ್ತಾನೆ ಓಡ್ತಾನೆ ಓಡ್ತಾನೆ. ಕಾಲುಗಳು ಎಲ್ಲವೂ ನರಗಳು ಎಳಿತಾ ಇದ್ರೂ ಕೂಡ ಆತನ ಕಾಲುಗಳಲ್ಲಿ ಶಕ್ತಿ ಪೂರ್ತಿ ಕಳ್ಕೊಂಡ್ರೂ ಪರವಾಗಿಲ್ಲ ಅಂತ ಹಠ ಬಿಡದೆ ಒಂದು ಹೋರಾಟದಲ್ಲಿ ಗೆಲ್ಲಬೇಕು ಅನ್ನೋ ಮನೋಭಾವದಿಂದ ಓಡ್ತಾ ಇರೋ ಇನ್ನ ಮುಕ್ಕಾಲು ಭಾಗ ಓಡಿರ್ತಾನೆ. ಸ್ವಲ್ಪ ದೂರದಲ್ಲಿ ಬರಬೇಕು ಅನ್ನೋವಷ್ಟರಲ್ಲಿ ಮತ್ತೆ ಬೀಳ್ತಾನೆ ಆಕಾಶ್. ಮತ್ತೆ ಬಿದ್ದು ಎದ್ದೇಳಲು ಶಕ್ತಿ ಇಲ್ಲ, ನಿತ್ರಾಣನಾಗಿ ಬಿದ್ದಿರ್ತಾನೆ. ಆದರೂ ಛಲ ಬಿಡೋದಿಲ್ಲ. ನಾನು ಸ್ಪರ್ಧೆಯಲ್ಲಿದ್ದೀನಿ ಅನ್ನೋ ಮನೋಭಾವನೆ ಮತ್ತೆ ಅವನಿಗೆ ಬರುತ್ತೆ. ಆಗದೆ ಇರೋ ಕಾಲಲ್ಲಿ ಮತ್ತೆ ಎದ್ದು ನಿಂತ್ಕೋತಾನೆ. ಎದ್ದು ನಿಂತು ಕೊನೆಗೆ ಫೈನಲ್ ಲೈನನ್ನ ಆಕಾಶ್ ತಲುಪೇ ಬಿಡ್ತಾನೆ. ಆ ರೀತಿ ತಲುಪಿ ನೋಡ್ತಾನೆ, ಇಡೀ ಕ್ರೀಡಾಂಗಣದಲ್ಲಿ ನೆರೆದಿದ್ದ ಎಲ್ಲ ಜನ ಚಪ್ಪಾಳೆಯನ್ನ ತಡ್ತಾ ಇರ್ತಾರೆ, ಎದ್ದು ನಿಂತು ನಮಸ್ಕಾರ ಮಾಡ್ತಾ ಇರ್ತಾರೆ. ಎಲ್ಲರ ಕಣ್ಣುಗಳಲ್ಲಿ ನೀರುಗಳು ಹರಿತಾ ಇರುತ್ತೆ. ಆದ್ರೆ ಆಕಾಶ್ ಪ್ರಥಮ ಸ್ಥಾನವನ್ನ ಪಡ್ಕೊಂಡ ಆ ಸ್ಪರ್ಧೆಯಲ್ಲಿ? ಖಂಡಿತವಾಗಿಯೂ ಇಲ್ಲ. ಆತ ಆ ಸ್ಪರ್ಧೆಯಲ್ಲಿ ಕೊನೆಯ ಸ್ಥಾನವನ್ನ ಪಡ್ಕೋತಾನೆ. ಎಲ್ಲರೂ ಓಡಿ ಎಷ್ಟೋ ಒತ್ತು ಹಾಗಿದ್ರೂ ಕೂಡ ನಾನು ಡೆಡ್ ಲೈನ್ ಅನ್ನ ಮುಟ್ಟಬೇಕು, ಅಂತಿಮ ರೇಖೆಯನ್ನ ನಾನು ತಲುಪಬೇಕು, ನನ್ನ ಆಟಕ್ಕೆ ಒಂದು ಮರ್ಯಾದೆ ತಂದು ಕೊಡಬೇಕು, ನನ್ನ ಸ್ಪರ್ಧೆಗೆ ಒಂದು ಗೌರವ ತಂದು ಕೊಡಬೇಕು ಅನ್ನೋ ಉದ್ದೇಶದಿಂದ ಕಾಯ ವಾಚ ಮನ್ಸ ಎಲ್ಲ ಎಫರ್ಟ್ ಹಾಕಿ ಓಡಿ ಫೈನಲ್ ಲೈನನ್ನು ತಲುಪ್ತಾನೆ.
ಅರ್ಥ ಮಾಡ್ಕೊಳ್ಳಿ, ಆತ ಸ್ಪರ್ಧೆಯಲ್ಲಿ ಪಾರಿತೋಷಕವನ್ನ ತಗೊಂಡ್ಲಿಲ್ಲ ಅಂದ್ರೂ ಕ್ರೀಡಾಂಗಣದಲ್ಲಿ ನೆರೆದಿದ್ದ ಎಲ್ಲರ ಹೃದಯವನ್ನ ಸಂಪಾದನೆ ಮಾಡ್ತಾನೆ, ಹೃದಯವನ್ನ ಕದೀತಾನೆ ಆತ. ಎಲ್ಲರ ಪ್ರೀತಿಗೆ ಗೌರವಕ್ಕೆ ಪಾತ್ರನಾಗ್ಬಿಡ್ತಾನೆ ಆಕಾಶ್. ಇದನ್ನೇ ರೀ ಛಲ ಅನ್ನೋದು. ಇದನ್ನೇ ರೀ ಒಂದು ಮೆಟ್ಟಿಲನ್ನ ಏರೋರ್ಗೆ ನಾವು ಎದ್ದು ನಿಂತು ಚಪ್ಪಾಳೆಯನ್ನ ಒಡೆದ್ರೆ ಪ್ರತಿ ಸಾರಿ ಬಿದ್ರೂ ಕೂಡ ಎದ್ದು ನಿಲ್ಲುವ ಛಲ ಇರುತ್ತಲ್ಲ, ಅಂಥವರಿಗೆ ಎದ್ದು ನಿಂತು ನಮಸ್ಕಾರ ಮಾಡಬೇಕು ಅಂತ ಜಡ್ಜು ಅನೌನ್ಸ್ಮೆಂಟ್ ಅನ್ನ ಕೊಡ್ತಾರೆ. ಜೀವನದಲ್ಲೂ ಅಷ್ಟೇ ರೀ, ನಾವು ಜೀವನ ಕೊನೆಯ ತನಕ, ಕೊನೆಯ ಹೆಜ್ಜೆಯವರೆಗೂ ಹೋರಾಟ ಮಾಡಿದ ಆಕಾಶ ನಮಗೆ ಸ್ಫೂರ್ತಿದಾಯಕ ಅಲ್ವಾ? ಆತನ ಕಾಲಿನ ನರ ದೌರ್ಬಲ್ಯ ಇದ್ರೂ ಕೂಡ, ಅಂಗವೈಕಲ್ಯನಾದ್ರೂ ಕೂಡ ಛಲ ಬಿಡ್ಲಿಲ್ಲ ಅಂದ್ರೆ ಇನ್ನು ಎಲ್ಲವೂ ನಮಗೆ ಸರಿ ಇದ್ದರೂ ಕೂಡ ನಾವು ಹೋರಾಟವನ್ನ ಬಿಡಬೇಕಾ? ನಮ್ಮ ಕೊನೆಯ ಉಸಿರಿರೋವರೆಗೂ ನಾವು ಜೀವನದಲ್ಲಿ ಹೆಜ್ಜೆಗಳನ್ನ ಇಡ್ತಾ ಹೋಗ್ಬೇಕು, ಗೆಲುವಿಗಾಗಿ ಆತೊರಿಬೇಕು. ಯಾವತ್ತೂ ನೀವು ಸೋತೆ ಅಂತ ಅನ್ಕೋಬೇಡಿ. ಸೋಲು ಅಂತಿಮ ಅಲ್ಲ, ಪ್ರಯತ್ನ ಪ್ರಯತ್ನ ಕೊನೆಯ ಉಸಿರಿರೋವರೆಗೂ ಇರಬೇಕು, ಕೊನೆಯ ಹೆಜ್ಜೆ ಇರುವವರೆಗೂ ಹೆಜ್ಜೆಯನ್ನ ಹಾಕ್ಬೇಕು. ಏನಂತೀರಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ.